ಓಂ ಅನಘಾಯ ನಮಃ.
ನಮಸ್ತೆ ವೀಕ್ಷಕರೇ, ಸ್ವಾಗತ ಸುಸ್ವಾಗತ.
Anagha Vaastu ವೀಕ್ಷಕರಿಗೆ Anagha Vaastu ವೀಕ್ಷಕರಿಗೆ ಮಹೇಶ್ ಕುಮಾರ್ ಮಾಡುವ ನಮಸ್ಕಾರಗಳು. ನಮ್ಮ ಪ್ರೇಮ್ ಕುಮಾರ್ ಗುರುಗಳ ಆಶೀರ್ವಾದದೊಂದಿಗೆ ಇವತ್ತು ನಾನು ಈ ಪಿತೃಪಕ್ಷ ಸಮೀಪಿಸ್ತಾ ಇದೆ. ಈ ಪಿತೃಪಕ್ಷದ ವಿಚಾರಗಳನ್ನ ನಿಮ್ಮ ಮುಂದೆ ಹಂಚ್ಕೋಬೇಕು ಅಂತ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಪಿತೃಪಕ್ಷದ ವಿಚಾರ ಅಂತಂದಾಗ ಮನ್ಸಿಗೆ ಬರುವಂಥದ್ದು ಅಥವಾ ನಿಮ್ಗೆ ಬರುವಂಥದ್ದು ಏನೋ ಏನೋ ಪೂಜೆಯನ್ನು ಹೇಳ್ತಾರೇನೋ ಇನ್ನೇನೋ ಹೇಳ್ತಾರೇನೋ ಅಂತ. ಬಟ್ ಜಾತಕ ನೋಡಿ ಸಾಕಷ್ಟು ಜನ ನಿಮ್ಗೆ ಪಿತೃದೋಷ ಇದೆ ಅಂತ ಹೇಳುವಂಥದ್ದು ರೂಢಿಯಲ್ಲಿದೆ. ಈ ಜ್ಯೋತಿಷ ನೀವು ಕೇಳಕ್ ಹೋದಾಗ ನೀವು ಪಿತೃದೋಷ ಇದೆಯಪ್ಪ, ನೀನ್ ಈ ರೀತಿಯಾಗಿ ಈ ರೀತಿಯಾಗಿ ಮಾಡಿ ಪಿತೃದೋಷವನ್ನ ಕಳ್ಕೋಬೇಕಾಗುತ್ತೆ, ಗೋಕರ್ಣಕ್ಕೆ ಹೋಗ್ಬಾ, ಮತ್ತೊಂದ್ ಕಡೆ ಹೋಗ್ಬಾ ಅಂತ ನಿಮಗೆ ಸಾಕಷ್ಟು ಸಲಹೆಗಳನ್ನ ನೀಡ್ತಾರೆ. ಆದ್ರೆ ನಿಜವಾಗ್ಲೂ ಆ ರೀತಿ ಮಾಡಿದಾಗ ನಿಮ್ಮ ಪಿತೃದೋಷ ನಿವಾರಣೆ ಆಗುತ್ತಾ? ಹಾಗಾದ್ರೆ ನಿಮ್ಮ ಪಿತೃಗಳು ಚೆನ್ನಾಗಿದ್ದಾರೆ ಅಂತ ತಿಳ್ಕೊಳ್ಳೋದು ಹೇಗೆ? ಎಲ್ಲ ವಿಚಾರಗಳ ಬಗ್ಗೆ ನಾನು ನಿಮ್ಗೆ ವಿಸ್ತಾರವಾಗಿ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಪಿತೃದೋಷ ಅನ್ನುವಂಥದ್ದು ಬರೀ ಜಾತಕದಿಂದ ಡಿಫೈನ್ ಮಾಡೋದಕ್ಕಾಗೋದಿಲ್ಲ. ಪಿತೃದೋಷವನ್ನ ನೀವು ತಿಳ್ಕೋಬೇಕು ಅಥವಾ ಪಿತೃದೋಷವನ್ನ ಸರಿಪಡಿಸ್ಕೋಬೇಕು ಅಂದ್ರೆ ಅದು ವಾಸ್ತುವಿನಿಂದ ಮಾತ್ರ ಸಾಧ್ಯ. ವಾಸ್ತುಶಾಸ್ತ್ರದಲ್ಲಿ ಅದರ ಬಗ್ಗೆ ಸಂಪೂರ್ಣ ವಿವರಣೆ ಯಾವ ರೀತಿಯಾಗಿದೆ, ಮತ್ತೆ ಯಾವ ದಿಕ್ಕು ಹಾಳಾದ್ರೆ ನಮ್ಗೆ ಇವೆಲ್ಲ ಒಂದು ಪಿತೃದೋಷವನ್ನು ಉಂಟು ಮಾಡುತ್ತೆ, ಅದೆಲ್ಲವನ್ನ ನಾವೀಗ ಸವಿಸ್ತರವಾಗಿ ತಿಳ್ಕೊಳ್ಳೋಣ. ವಾಸ್ತುಶಾಸ್ತ್ರದಲ್ಲಿ ಪಿತೃಗಳಿಗಾಗಿ ಇರ್ತಕ್ಕಂತಹ ಒಂದು ದಿಕ್ಕು ಅದು ಯಾವುದು ಅಂತಂದ್ರೆ ನೈಋತ್ಯ ಮೂಲೆ ಅಂತ ಕರಿತೀವಿ. ನೈಋತ್ಯ ಮೂಲೆಯನ್ನ ಪಿತೃಗಳಿಗೆ ಸಮರ್ಪಿತ ಅಂತ ಕರಿತೀವಿ. ಯಾಕೆ ಅವರಿಗೆ ಸಮರ್ ಸಮರ್ಪಿತವಾಗಿಡಬೇಕು ಅಂತಂದ್ರೆ ದಕ್ಷಿಣ ದಿಕ್ಕಿನಲ್ಲಿ ಇರ್ತಕ್ಕಂಥದ್ದು ಯಮ, ಯಮನ ಪಕ್ಕದಲ್ಲಿ ಇರ್ತಕ್ಕಂಥದ್ದು, ಯಮನ ಸ್ಥಳದ ಪಕ್ಕದಲ್ಲಿ ಇರ್ತಕ್ಕಂಥದ್ದು ನೈಋತ್ಯ ದಿಕ್ಕು. ನಿಮ್ಮ ಮನೆಯಲ್ಲಿ ನೈಋತ್ಯ ಮೂಲೆಯಲ್ಲಿ ಬರುತ್ತೆ? ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯದಲ್ಲಿ ಬರುತ್ತೆ. ದಕ್ಷಿಣ ಮತ್ತು ಪಶ್ಚಿಮದ ಮಧ್ಯದಲ್ಲಿ ನೈಋತ್ಯ ಮೂಲೆ. ಈ ನೈಋತ್ಯ ಮೂಲೆಯನ್ನ ನೀವು ಎಷ್ಟು ಚೆನ್ನಾಗಿ ಇಟ್ಕೋತೀರೋ ಅಷ್ಟು ನಿಮ್ಮ ಪಿತೃಗಳು ನಿಮಗೆ ಆಶೀರ್ವಾದ ಮಾಡ್ತಾರೆ. ಮತ್ತೆ ಪಿತೃಗಳು ಯಾವುದಕ್ಕೆಲ್ಲ ಕಾರಕವಾಗಿರ್ತಾರೆ? ನಿಮ್ಮ ಪಿತೃಗಳು ನಿಮಗೆ ನೀವು ಹೇಗ್ ನೋಡ್ಕೋತೀರೋ ಅಂದ್ರೆ ನಿಮ್ಮ ಪಿತೃಗಳಿಗೆ ಬರೀ ನೀವು ಆ ಪಿಂಡ ಬಿಡೋದು ಒಂದೇ ಕೆಲಸ ಅಲ್ಲ, ಅವ್ರ ಶ್ರಾದ್ದ ಕಾರ್ಯಗಳನ್ನ ಚೆನ್ನಾಗಿ ಮಾಡ್ಬಿಟ್ರೆ ಸಾಕಾಗಲ್ಲ. ನಿಮ್ಮ ಮನೆಯ ನೈಋತ್ಯವನ್ನ ಸರಿಯಾಗಿ ಇಟ್ಕೋಬೇಕು. ಅವಾಗ ಮಾತ್ರ ನೀವು ಮಾಡ್ತಕ್ಕಂಥ ಶ್ರಾದ್ದ ಕಾರ್ಯಗಳು, ಪಿತೃಪಕ್ಷ ಕಾರ್ಯಗಳು ಅವರಿಗೆ ಹೋಗಿ ತಲುಪುತ್ತೆ, ಅವರನ್ನ ಆ ಪಿತೃಲೋಕದಲ್ಲಿ ಚೆನ್ನಾಗಿರಿಸುತ್ತೆ. ಇಲ್ಲ ಅಂತಂದ್ರೆ ಅವರು ಆ ಒಂದು ಪಿತೃಲೋಕದಲ್ಲೂ ಸಹಿತ ಕಷ್ಟವನ್ನು ಪಡ್ತಾ ಇರ್ತಾರೆ, ಅವರು ಮುಕ್ತಿಯನ್ನ ಹೊಂದೋದಿಲ್ಲ, ಮೋಕ್ಷವನ್ನ ಪಡೆಯೋದಿಲ್ಲ, ಅವರು ಅಲ್ಲೇ ಅಲದಾಡ್ತಾ ಇರ್ತಾರೆ, ಪಿತೃಲೋಕದಲ್ಲಿ ಅಲದಾಡ್ತಾ ಇರ್ತಾರೆ. ಅವರಿಗೆ ಒಂದು ಸರಿಯಾದ ಒಂದು ಗೌರವ ಅಲ್ಲೂ ಸಿಗೋದಿಲ್ಲ ಅನ್ನೋದನ್ನ ನೀವು ತಿಳ್ಕೊಬೇಕಾಗತ್ತೆ. ಅದಕ್ಕೆ ಈ ನೈಋತ್ಯದಲ್ಲಿ ಬರಬಾರದಂತಹ ವಿಚಾರಗಳು ಬಂದಿರುತ್ತೆ. ಕೆಲವೊಬ್ರು ಪಿಟ್ಟುಗುಂಡಿಯನ್ನು ಮಾಡ್ಕೊಂಡಿರ್ತಾರೆ, ಕೆಲವೊಬ್ರು ಟಾಯ್ಲೆಟ್ಗಳನ್ನು ಮಾಡ್ಕೊಂಡಿರ್ತಾರೆ. ಈ ರೀತಿಯಾಗಿ ದೋಷ ಮಾಡ್ಕೊಂಡು ನೀವು ಎಷ್ಟೇ ಪಿತೃಪಕ್ಷದ ಕಾರ್ಯಗಳನ್ನು ಮಾಡಿದ್ರು ಸಹಿತ ನಿಮಗೆ ಅದರ ಫಲ ಲಭಿಸುವಂಥದ್ದು ಸಾಧ್ಯವೇ ಇಲ್ಲ. ಅದೇ ರೀತಿ ಈ ಒಂದು ನೈಋತ್ಯವನ್ನು ನಾವು ಸ್ಟೆಬಿಲಿಟಿ ಅಂತ ಕರಿತೀವಿ. ಸ್ಟೆಬಿಲ್ ಸ್ಟೇಬಲ್ ಝೋನ್, ಅದು ಒಂದು ಪೃಥ್ವಿ ತತ್ವ. ಇಲ್ಲಿರ್ತಕ್ಕಂಥದ್ದು ಪೃಥ್ವಿ ತತ್ವ. ಈ ಪೃಥ್ವಿ ತತ್ವ ಯಾವಾಗ ಆಕ್ಟಿವೇಟ್ ಆಗುತ್ತೆ, ಯಾವಾಗ ಅಂತಂದ್ರೆ ಅದನ್ನ ನಾವು ಎಷ್ಟು ಶುದ್ಧವಾಗಿ ಇಟ್ಕೊಂಡಿದೀವಿ, ಎಷ್ಟು ಸ್ವಚ್ಛವಾಗಿ ಇಟ್ಕೊಂಡಿದೀವಿ, ಅಲ್ಲಿ ಏನನ್ನ ಇಟ್ಟಿದೀವಿ, ಯಾವ ರೀತಿಯಾಗಿ ಇಟ್ಕೊಂಡಿದೀವಿ, ಅದು ತುಂಬಾ ಮುಖ್ಯ ಆಗುತ್ತೆ. ಕೆಲವೊಬ್ರು ಇಲ್ಲಿ ಒಂದು ಒಂದು ವಾರ್ಡ್ರೋಬ್ ಅನ್ನ ಮಾಡ್ತಾರೆ, ಆ ವಾರ್ಡ್ರೋಬ್ ನಲ್ಲಿ ಬೇಡದಿರೋ ವಸ್ತುಗಳನ್ನ ಇಟ್ಕೊಂತಾರೆ. ಅದು ಕೂಡ ತಪ್ಪು. ಅದನ್ನ ಚಲ್ಲಾಪಿಲ್ಲಿಯಾಗಿ ಇಟ್ಕೊಳ್ತಕ್ಕಂಥದ್ದು, ಅದನ್ನ ಸ್ವಚ್ಛವಾಗಿ ಇಡದೇ ಇರೋದು, ಮೇಂಟೆನೆನ್ಸ್ ಮಾಡದೇ ಇರೋದು, ಅದಕ್ಕೆ ಬಾಗಿಲು ಇಲ್ಲದೆ ಇರೋದು. ಇಲ್ಲಿ ಕಬೋರ್ಡ್ ಅನ್ನ ಮಾಡ್ಕೊಂಡ್ರೆ ಅದಕ್ಕೆ ಬಾಗಿಲು ಇರ್ಲೇಬೇಕು, ಅದನ್ನ ಮತ್ತೆ ಭದ್ರವಾಗಿ ಇಟ್ಕೋಬೇಕು. ಈ ಜಾಗಗಳಲ್ಲಿ ನೀವು ಉಪಯೋಗಿಸಿದ ಬಟ್ಟೆ ಇಡುವಂಥದ್ದು ಅದೆಲ್ಲ ಮಾಡಬಾರದು. ಅಲ್ಲಿ ಸ್ವಚ್ಛವಾಗಿರ್ತಕ್ಕಂತಹ ಬಟ್ಟೆಗಳಿರ್ಬೇಕು. ಮತ್ತೆ ನಿಮ್ಮ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ನಿಮ್ಮ ಹಣಕಾಸಿನ ವ್ಯವಹಾರಗಳನ್ನ ಈ ಒಂದು ಜಾಗದಿಂದ ಮಾಡುವಂಥದ್ದು, ಆ ಜಾಗದಲ್ಲಿ ಇಡುವಂಥದ್ದು ತುಂಬಾ ಒಂದು ನಿಮಗೆ ಶ್ರೇಯಸ್ಸನ್ನು ತಂದುಕೊಡುತ್ತೆ. ಅದನ್ನ ಬಿಟ್ಟು ನಾನಿಲ್ಲಿ ಪಿಟ್ಕೊಂಡು ಇಟ್ಕೋತೀನಿ, ಇಲ್ಲಿ ನಾನು ಟಾಯ್ಲೆಟ್ ಇಟ್ಕೋತೀನಿ, ಬಾತ್ರೂಮ್ ಇಟ್ಕೋತೀನಿ, ಈ ರೀತಿಯಾಗಿ ಅದನ್ನ ಗಲೀಜ್ ಮಾಡ್ಕೋತೀನಿ ಅಂದಾಗ ನಿಮ್ಮ ಪಿತೃಗಳು ನಿಮಗೆ ಯಾವುದೇ ಕಾರಣಕ್ಕೂ ಆಶೀರ್ವದಿಸಲ್ಲ. ಪಿತೃಗಳು ನೀವು ಈ ಭೂಮಿ ಮೇಲೆ ಎಷ್ಟು ಆಸ್ತಿಯನ್ನ ಮಾಡಬೇಕು, ನೀವು ಹೇಗೆ ಜೀವನವನ್ನು ಮಾಡಬೇಕು, ನಿಮ್ಮ ಮುಂದಿನ ಜೀವನದಲ್ಲಿ ನಿಮ್ಗೆ ಏನೆಲ್ಲ ಲಭಿಸಬೇಕು ಅನ್ನೋದನ್ನೆಲ್ಲ ನಿರ್ಧಾರ ಮಾಡೋರು ಪಿತೃಗಳು. ಕೆಲವೊಬ್ಬರದ್ದು ಅಡಿಗೆ ಮನೆ ಇಲ್ಲಿ ಬಂದ್ಬಿಡುತ್ತೆ, ಅಡಿಗೆ ಮನೆ ಇಲ್ಲಿ ಬಂದ್ಬಿಡುತ್ತೆ, ಅದು ಕೂಡ ನಿಮಗೆ ದೋಷವನ್ನೇ ಕೊಡುವಂಥದ್ದು. ಇವಾಗ ಪಿತೃಗಳು, ನಿಮ್ಮ ಪಿತೃಗಳು ಅಂತಂದ್ರೆ ನಿಮ್ಮ ತಾತ ಮುತ್ತಾತ ಅವರೆಲ್ಲ ಯಾರೇ ಇದ್ದಾರೋ ಅವರು ಯಾವ ರೀತಿಯಾಗಿ ಆ ಮನೆಯಲ್ಲಿ ವಾಸ ಮಾಡಿದ್ರು ಆ ರೀತಿಯಾದ ಕರ್ಮ ಫಲಗಳು ನಿಮ್ಗೆ ಬರ್ತಾ ಹೋಗುತ್ತೆ. ನೀವು ಆ ರೀತಿಯಾಗಿ ಮನೆ ಕಟ್ತಾ ಹೋಗ್ತೀರಾ. ಸೊ ಈ ಕರ್ಮಗಳು ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಈಗ ಹೇಳ್ತೀನಿ. ಮಾಡಿದ್ದುಣ್ಣೋ ಮಾರಾಯ ಅಂತ ನಮ್ಮ ಹಿರಿಯರು ಮಾಡಿರ್ತಕ್ಕಂಥ ಗಾದೆ ಮಾತಿದೆ. ಆ ಗಾದೆ ಮಾತಿನಂತೆ ನೋಡಕ್ ಹೋದಾಗ ನಮ್ಮ ಹಿರಿಯರು ಏನಾದ್ರೂ ಕೆಟ್ಟ ಕರ್ಮಗಳನ್ನು ಮಾಡಿದ್ರೆ ಅದರ ಪ್ರತಿಫಲವಾಗಿಯೇ ಈ ಸಂದರ್ಭದಲ್ಲಿ ಈ ಈ ಕಾಲಘಟ್ಟದಲ್ಲಿ ಅಂದ್ರೆ ನೀವು ಯಾವಾಗ ಮನೆಯನ್ನು ಕಟ್ಟಿರ್ತೀರೋ ಆ ಮನೆಯಲ್ಲಿ ಹಾಲ್ ಬಂದಿರುತ್ತೆ. ಇನ್ನು ಕೆಲವು ಸಂದರ್ಭದಲ್ಲಿ ಕಿಚನ್ ಬಂದ್ಬಿಡುತ್ತೆ. ನೈಋತ್ಯದಲ್ಲಿ ಅಡಿಗೆ ಮನೆ ಬರುತ್ತೆ. ನೈಋತ್ಯದಲ್ಲಿ ಅಡಿಗೆ ಮನೆ ಬಂದಿದೆ ಅಂತಂದ್ರೆ ನಿಮ್ಮ ಪಿತೃಗಳು ಯಾವುದೇ ರೀತಿಯ ಜವಾಬ್ದಾರಿಯನ್ನು ತೆಗೆದುಕೊಂಡಿರಲ್ಲ. ಅವರು ಒಂದು ಆಲಸ್ಯದ ಜೀವನವನ್ನ ಜೀವನವನ್ನ ನಡೆಸಿರ್ತಾರೆ. ಮಕ್ಕಳು ಮಾಡೋದು, ಆ ಮಕ್ಕಳಿಗೆ ಸಂಸ್ಕಾರ ಕೊಟ್ಟಿರಲ್ಲ, ಆ ಮಕ್ಕಳಿಗೆ ಯಾವುದೇ ರೀತಿಯ ಜವಾಬ್ದಾರಿಗಳನ್ನ ಕಲ್ಸಿರಲ್ಲ, ಅವರಿಗೆ ಅವರ ಮಕ್ಕಳಿಗೆ ಯಾವ ರೀತಿಯಾದ ಸಂಸ್ಕಾರ ಕೊಡಬೇಕು ಅನ್ನೋದನ್ನು ಕೂಡ ಅವ್ರಿಗೆ ಕಲ್ಸಿರೋದಿಲ್ಲ. ಆ ಕಾರಣಕ್ಕಾಗಿಯೇ ನಿಮ್ಮ ಮನೆಯ ನೈಋತ್ಯದಲ್ಲಿ ಅಡಿಗೆ ಮನೆ ಬಂದಿರುತ್ತೆ. ಯಾರ ಮನೆಯಲ್ಲಿ ಅಣ್ತಮ್ಮಂದ್ರು ಒಬ್ರಿಗೊಬ್ರು ಹಲ್ಲೆ ಮಾಡ್ಕೋತಾರೆ, ತಂದೆ ತಾಯಿಗಳ ಮೇಲೆ ಹಲ್ಲೆ ಮಾಡ್ತಾರೆ, ಈ ರೀತಿಯಾಗಿ ಕೌಟುಂಬಿಕ ಕಲಹಗಳೇ ತುಂಬಿರುತ್ತೋ, ನಿಮ್ಮ ಪಿತೃಗಳು ಆ ರೀತಿಯಾಗಿ ಮಾಡಿದಿದ್ರೆ, ನಿಮ್ಮ ಪಿತೃಗಳು ಆ ರೀತಿಯಾದ ಜೀವನವನ್ನು ನಡೆಸಿದ್ರೆ ಅವರೇ ಅಣ್ಣ ತಮ್ಮಂದ್ರು ಹೊಡೆದಾಡ್ಕೊಂಡು ಬಡದಾಡ್ಕೊಂಡು ಜೀವನ ಮಾಡಿದ್ದು, ಅವರು ಆ ಕರ್ಮಗಳನ್ನ ನಿಮಗ್ ಟ್ರಾನ್ಸ್ಫರ್ ಮಾಡೋಗ್ತಾರೆ. ಆಗ್ಲೇ ಹೇಳ್ದೆ, ಮಾಡಿದ್ದುಣ್ಣೋ ಮಹಾರಾಯ, ಆ ರೀತಿಯಾಗಿ ಆ ಕರ್ಮಗಳು ನಿಮಗ್ ಟ್ರಾನ್ಸ್ಫರ್ ಆಗಿರುತ್ತೆ. ಅದಕ್ಕೋಸ್ಕರನೇ ಆ ರೀತಿಯಾಗಿ ನಿಮ್ಮ ಒಂದು ಮನೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ಗಳು ನೈಋತ್ಯಕ್ಕೆ ಬಂದಿರುತ್ತೆ, ಕೆಲವೊಂದ್ಸಲ ಪಿಟ್ಟುಗುಂಡಿ ಸಹ ಬಂದಿರುತ್ತೆ. ಈ ರೀತಿಯ ಕರ್ಮಗಳು ಹುಡುಕೊಂಡು ಹುಡುಕೊಂಡು ಮನೆ ರೂಪದಲ್ಲಿ ನಮ್ಮನ್ನ ಬಂದು ಸೇರುತ್ತೆ ಅಂತ ಹೇಳ್ಬೋದು. ನೀವ್ ಹೇಗೆ ಪಿತೃ ಕಾರ್ಯಗಳನ್ನ ಮಾಡ್ತಾ ಇದ್ದೀರೋ, ಆ ಪಿತೃ ಕಾರ್ಯಗಳ ಜೊತೆಗೆ ನಿಮ್ಮ ಮನೆಯ ನೈಋತ್ಯವನ್ನ ಚೆನ್ನಾಗಿ ಇಟ್ಕೊಂಡ್ರೆ ಮಾತ್ರ ಅವರು ನಿಮ್ಗೆ ಆಶೀರ್ವದಿಸ್ತಾರೆ. ಅವ್ರು ಆಶೀರ್ವದಿಸಿದ್ರೆ ಅವರ ಆಸ್ತಿ, ಅವರ ಆಸ್ತಿ ಎಲ್ಲಿದೆ, ಅಕ್ ಅಕಸ್ಮಾತ್ ಆಗಿ ಅವ್ರ ಆಸ್ತಿ ಎಲ್ಲೆಂದ್ರಲ್ಲಿ ನಿಮ್ಗೆ ಗೊತ್ತಾಗ್ದೇನೆ ಎಲ್ಲೋ ಮಾಡಿರ್ತಾರೆ. ಕೆಲವೊಂದ್ಸಲ ಆ ಆಸ್ತಿಗಳು ನಿಮ್ ಕಣ್ಣಿಗೆ ಬಿದ್ದಿರೋದಿಲ್ಲ. ಸೊ ಅವ್ರಿಗೆ ನೀವು ನೈಋತ್ಯವನ್ನ ಚೆನ್ನಾಗಿ ಇಟ್ಕೊಂಡು ಅವರ ಶ್ರಾದ್ದ ಕಾರ್ಯಗಳನ್ನ ಮಾಡಿದ್ದೇ ಆದಲ್ಲಿ ಅವರು ನಿಮ್ಗೆ ಆಶೀರ್ವಾದ ಮಾಡ್ತಾರೆ, ನನ್ನ ಆಸ್ತಿ ಇವನಿಗೆ ದೊರಕಲಿ ಅಂತೇಳಿ. ಎಲ್ಲರೂ ಮಾಡೋದು ಏನಕ್ಕೆ? ಎಲ್ಲರೂ ಶ್ರಾದ್ದ ಕಾರ್ಯ ಮಾಡೋದು ಒಂದೇ ಕಾರಣ, ಏನು? ನನಗೆ ಪಿತೃಗಳಿಂದ ಏನಾದ್ರು ಲಾಭ ಆಗ್ಲಿ, ಆ ಪಿತೃಗಳು ಚೆನ್ನಾಗಿರ್ಲಿ ಅಂತ ಮನಸ್ಪೂರ್ವಕವಾಗಿ ಮಾಡೋರು ತುಂಬಾ ಕಡಿಮೆ ಜನ. ನನಗೇನ್ ಲಾಭ ಸಿಗುತ್ತೆ, ನನಗೇನ್ ಲಾಭ ಸಿಗುತ್ತೆ, ನನಗೇನು ಲಾಭ ಸಿಗುತ್ತೆ, ಈ ಆಲೋಚನೆ ಇಟ್ಕೊಂಡೆ ಮಾಡುವಂಥದ್ದು ಜಾಸ್ತಿ. ಆದ್ರೆ ಆ ಲಾಭ ಕೂಡ ಸಿಗುತ್ತೆ. ಸಿಗ್ಬೇಕು ಅನ್ನೋದಾದ್ರೆ ನೀವು ಯಾವ ರೀತಿಯಾಗಿ ನಿಮ್ಮ ಮನೆ ಇಟ್ಕೊಂಡಿದ್ದೀರಾ ಅದನ್ನ ನೋಡ್ಕೊಳ್ಳಿ. ನಿಮ್ಮ ಮನೆಯ ನೈಋತ್ಯವನ್ನ ಹೇಗೆ ಇಟ್ಕೊಂಡಿದ್ದೀರಾ ಅದನ್ನ ನೋಡ್ಕೊಳ್ಳಿ. ನೈಋತ್ಯವನ್ನ ಸರಿಪಡಿಸ್ಕೊಳ್ಳದೆ ನೀವು ಪಿತೃಕಾರ್ಯ ಮಾಡಿದ್ರು ಅದು ಫಲ ಕೊಡೋದಿಲ್ಲ. ನೈಋತ್ಯವನ್ನ ಚೆನ್ನಾಗಿ ಇಟ್ಕೊಂಡಾಗ ನಮ್ಮ ಪಿತೃಗಳು ಆ ಜಾಗದಲ್ಲಿ ನೀವೇನ್ ಇಟ್ಟಿದ್ದೀರಾ ಅದೇ ನಿಮಗ್ ದಕ್ಕಲಿ ಅಂತ ಏನೋ ಆಶೀರ್ವಾದ ಮಾಡ್ತಾರೆ. ನೀವು ಚಿನ್ನ ಇಟ್ರೆ ಚಿನ್ನ ಸಿಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ನೀವು ಹಣಕಾಸು ಇಟ್ರೆ ಹಣಕಾಸು ಸಿಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ನೀವು ಆ ಜಾಗದಲ್ಲಿ ಮನೆಯ ಪತ್ರಗಳನ್ನ ಇಟ್ರೆ ಇನ್ನೂ ಹೆಚ್ಚಿನ ಆಸ್ತಿಯನ್ನ ಮಾಡುವಂತ ಆಶೀರ್ವಾದ ಮಾಡ್ತಾರೆ. ಅದೇ ನೀವು ಹೋಗಿ ಟಾಯ್ಲೆಟ್ ಅನ್ನ ಇಡೋದು, ಪಿಟ್ಗುಂಡಿಯನ್ನ ಇಡೋದು ಮಾಡಿದಾಗ ಅಂದ್ರೆ ನಿನ್ ನಿನ್ ಏನ್ ಇಡ್ತೀಯ ಅದು ನಿನ್ಗೆ ಸಿಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಈಗ ನೀನ್ ಪಿಟ್ಗುಂಡಿ ಇಟ್ಟೆ, ಟಾಯ್ಲೆಟ್ ಇಟ್ಟೆ, ಅದು ಪಿತೃಗಳಿಗೆ ಹೋಗುತ್ತೆ. ನೀನ್ ಅಲ್ಲಿ ಜಾಗದಲ್ಲಿ ಏನ್ ಇಡ್ತೀಯೋ ಅದು ಪಿತೃಗಳಿಗೆ ಸಮರ್ಪಿತ. ಇವಾಗ ನೀವು ಯೋಚನೆ ಮಾಡಿ ಅಲ್ಲಿ ನೀವೇನ್ ಇಟ್ಟಿದ್ದೀರಾ ಅಂತ. ನೀವೇನ್ ಇಟ್ಟಿದ್ದೀರೋ ಅದು ಪಿತೃಗಳಿಗೆ ಹೋಗ್ತಾ ಇದೆ. ಅವನು ನಿಮ್ಗೆ ಆ ನಿಮ್ಮ ಪಿತೃಗಳು ಸಹಿತ ನಿಮ್ಗೆ ಅದೇ ಸಿಗ್ಲಿ ಅಂತ ಆಶೀರ್ವಾದ ಮಾಡ್ತಾರೆ. ಅಂದ್ರೆ ಅವಾಗ ನಿಮ್ಗೆ ಕೆಡಕಾಗೋದು. ಕೆಡಕು ಯಾವಾಗ ಆಗುತ್ತೆ? ಸುಮ್ನೆ ಆಗಲ್ಲ. ನೀನು ಪಿಟ್ಗುಂಡಿಯನ್ನ ನೈಋತ್ಯದಲ್ಲಿ ಇಟ್ಕೊಂಡು ನನ್ಗೆ ಯಾರೋ ಮಾಟ ಮಾಡಿಸಿದ್ದಾರೆ, ನನ್ಗೆ ಯಾರೋ ಮಂತ್ರ ಮಾಡಿಸಿದ್ದಾರೆ, ನನ್ಗೆ ಯಾರೋ ತಂತ್ರ ಮಾಡಿಸಿದಾರೆ ಅಂತ ಓಡಾಡಿದ್ರೆ ಆಗಲ್ಲ. ಅರ್ಥ ಮಾಡ್ಕೊಳ್ಳಿ, ಯಾವ ಮಾಟ ಮಂತ್ರನೂ ಅಷ್ಟು ಸುಲಭವಾಗಿ ಯಾರಿಗೂ ತಟ್ಟೋದಿಲ್ಲ. ತಟ್ಟಬೇಕು ಅಂದಾಗ ನಿಮ್ಮ ಮನೇನ ಆ ರೂಪದಲ್ಲಿದ್ದಾಗ ತಟ್ಟುತ್ತೆ. ನೀವೇನ್ ದೋಷ ಮಾಡ್ಕೊಂಡಿದ್ದೀರೋ ಅದ್ರ ಪ್ರಭಾವನೆ ಅವೆಲ್ಲ ನಿಮ್ಗೆ ತಗೊಳ್ಳೋವಂಥದ್ದು. ಅದಕ್ಕೆ ನಾವ್ ಹೇಳೋದು ಈ ನೈಋತ್ಯ ಅಷ್ಟು ಇಂಪಾರ್ಟೆಂಟು. ನಮ್ಮ ಪಿತೃಗಳಿಗೆ ನಾವು ಇರುವಾಗ ಹೇಗ್ ನೋಡ್ಕೊಂಡಿದೀವೋ, ಬದುಕು ಬದುಕಿದ್ದಾಗ್ಲೂ ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತಾನೆ ಹೇಳ್ತೀವಿ. ಅಕಸ್ಮಾತ್ ನೀವು ಬದುಕಿದ್ದಾಗ ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂತಂದ್ರೆ ಅಟ್ಲೀಸ್ಟ್ ಅವ್ರು ಹೋದ್ಮೇಲೆ ಆ ಊರಿಗೆ ಆ ಪಿತೃಗಳು ಇರ್ತಕ್ಕಂತಹ ಜಾಗ ಏನಿದೆ ಆ ಜಾಗವನ್ನ ಸ್ವಚ್ಛ ಶುದ್ಧ ಶುಭ್ರವಾಗಿ ಇಟ್ಕೊಳ್ಳಿ, ಅವ್ರಿಗೆ ಗೌರವವನ್ನ ಸಲ್ಲಿಸಿ. ಆ ಜಾಗದಲ್ಲಿ ಟಾಯ್ಲೆಟ್, ಬಾತ್ರೂಮು, ಇನ್ನೊಂದು ಮತ್ತೊಂದು ಪಿಟ್ ಪಿಟ್ಗುಂಡಿ ಆಮೇಲೆ ಕೆಲವೊಬ್ರು ಚೇಂಬರ್ಗಳು ಮಾಡ್ಕೊಳ್ಳೋದಂತ ಮಾಡುವಂಥದ್ದು, ಈ ತರದ ಈ ತರ ಕೆಟ್ಟ ಒಂದು ಇದು ಆ ಜಾಗದಲ್ಲಿ ಬರದೇ ಇರೋ ತರ ನೋಡ್ಕೊಳ್ಳಿ. ಅವಾಗ ಮಾತ್ರ ನಿಮ್ಮ ಪಿತೃಗಳು ಸಂತೋಷವಾಗಿ ನಿಮ್ಗೆ ಒಳ್ಳೇದಾಗ್ಲಿ ಅಂತ ಹರಸ್ತಾರೆ, ಆಶೀರ್ವಾದ ಮಾಡ್ತಾರೆ. ನೈಋತ್ಯದಲ್ಲಿ ಏನಾದ್ರೂ ಅಟ್ಯಾಚ್ ಟಾಯ್ಲೆಟ್ ಇದ್ರೆ, ಅಂದ್ರೆ ನೈಋತ್ಯದ ಬೆಡ್ರೂಮ್ ಮಾಡ್ಬಿಟ್ಟಿರ್ತಾರೆ, ಮಾಸ್ಟರ್ ಬೆಡ್ರೂಮ್, ಆದ್ರೆ ಅದಕ್ಕೆ ಅಟ್ಯಾಚ್ ಟಾಯ್ಲೆಟ್ ಅನ್ನ ಮಾಡ್ಕೋತಾರೆ. ಅಟ್ಯಾಚ್ ಟಾಯ್ಲೆಟ್ ಮಾಡ್ಕೊಂಡಿರ್ತಕ್ಕಂಥದ್ದು ಅದು ನೈಋತ್ಯದಲ್ಲಿ ಕನೆಕ್ಟ್ ಆಗ್ಬಿಟ್ಟಿದ್ರೆ, ಅಂದ್ರೆ ಆ ಒಂದು ಝೋನ್ಗೆ ಕನೆಕ್ಟ್ ಆಗಿದ್ದೇ ಆದಲ್ಲಿ ಅವರ ಮನೆಯಲ್ಲಿ ಹೇಗೆ ಆ ಯಜಮಾನ ಹೇಗಿರ್ತಾನೆ ಅಂತಂದ್ರೆ, ಇನ್ನೊಂದು ಅರ್ಥದಲ್ಲಿ ಹೇಳ್ಬೇಕಂದ್ರೆ ಮೀಟರ್ ಇರುತ್ತೆ, ಆದ್ರೆ ಮ್ಯಾಟ್ರ್ ಇರಲ್ಲ. ಹೊರಗಡೆ ಏನೋ ಮನೆಯಲ್ಲಿ ಹುಲಿ, ಬೀದಿಯಲ್ಲಿ ಇಲಿ. ಈಗ ಧೈರ್ಯನೇ ಬರೋದಿಲ್ಲ. ಅದು ಹೊರಗಡೆ ಓಡಾಡ್ಬೇಕಾದ್ರೆ ಹೊರಗಡೆ ಎಷ್ಟು ಧೈರ್ಯವಾಗಿರ್ಬೇಕು ಆ ಧೈರ್ಯವನ್ನ ಕೊಡಲ್ಲ. ಮನೆಯಲ್ಲಿ ಎಲ್ಲ ನಾನು ಹುಲಿನೇ ಅಂತ ತೋರ್ಸ್ಕೊಂಡು ಮುಂದೆ ಮೀಸೆ ತಿರುಗಿದ್ರೆ ಹೊರಗಡೆನೂ ಹಾಗೆ ಇರ್ಬೇಕಲ್ವಾ, ಆ ರೀತಿಯಾಗಿ ಇರೋದಕ್ಕೆ ಬಿಡೋದಿಲ್ಲ. ಅದಕ್ಕೆ ನಾವಂತೀವಿ ಅಟ್ಯಾಚ್ ಟಾಯ್ಲೆಟ್ ಅನ್ನ ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಅವಾಯ್ಡ್ ಮಾಡಿ? ನಿಮಗ್ ಕೊಡಕ್ ಬರ್ತಿಲ್ವಲ್ಲ, ಎಲ್ಲಿ ಕೊಡ್ಬೇಕು ಅಂತ. ಎಲ್ಲರಿಗೂ ಈಗ ಹಳ್ಳಿ ಹಳ್ಳಿನಲ್ಲೂ ಸಹಿತ ನಾನು ನೋಡ್ತಾ ಇದೀವಿ, ಅಟ್ಯಾಚ್ ಟಾಯ್ಲೆಟ್ ಬೇಕು ಅಂತ ಕೇಳ್ತಾ ಇದಾರೆ. ಹೌದಪ್ಪ, ನಿಮಗ್ ಬೇಕು, ಆದ್ರೆ ಹೆಂಗ್ ಕೊಡ್ಬೇಕು, ಎಲ್ಲಿ ಕೊಡ್ಬೇಕು, ಕನೆಕ್ಟ್ ಮಾಡ್ಕೋಬೇಕು, ಅದನ್ನ ಸರಿಯಾಗಿ ಕೊಟ್ಟಾಗ ಮಾತ್ರ ಅದು ನಿಮ್ಗೆ ದೋಷ ಮಾಡಲ್ಲ. ನೀವು ಹೆಂಗೆಂಗೋ ಎಲ್ಲೆಲ್ಲೋ ಕೊಟ್ಕೊಂಡ್ಬಿಟ್ರೆ ಅದ್ರ ಪರಿಣಾಮ ಎದುರ್ಸಕ್ಕೂ ನೀವು ತಯಾರಾಗಿರ್ಬೇಕಾಗತ್ತೆ. ಅದಕ್ಕೆ ಅದಕ್ಕೂ ಒಂದು ಸರಿ, ಅದಕ್ಕಾಗಿಯೂ ಒಂದು ರೂಲ್ಸ್ ಇದಾವೆ. ನಿಮ್ಮ ಸಮಯ ಚೆನ್ನಾಗಿದೆ ಅಂದ್ರೆ ನಿಮ್ಮ ಜಾತಕ ಚೆನ್ನಾಗಿದೆ, ನಿಮ್ ಜಾತಕ ಚೆನ್ನಾಗಿದೆ, ಈ ಪ್ರೆಸೆಂಟ್ ಅಲ್ಲಿ ಕೂಡ ನಿಮ್ ಜಾತಕದಲ್ಲಿ ಒಳ್ಳೆ ದಶೆ ಓಡ್ತಾ ಇರುತ್ತೆ, ಅದಕ್ಕೆ ನೀವು ನಮ್ಮನ್ನ ಕರ್ಸಿರ್ತೀರಾ. ಕರೆಸಿ ನಮ್ಮಲ್ಲಿ ವಿಚಾರಗಳನ್ನ ತಿಳ್ಕೊಂಡು, ತಿಳ್ಕೊಂಡಿದ್ದಷ್ಟೇ ಅಲ್ಲದೆ ಅದನ್ನ ಬದಲಾವಣೆ ಮಾಡ್ಕೊಂಡಿದ್ದೆ ಆದಲ್ಲಿ ನೀವು ಚೆನ್ನಾಗಿರ್ತೀರಾ. ಯಾಕೆ ಈಗ ನೋಡಿ, ಒಂದು ಒಂಬತ್ತನೇ ಮನೆ ಹನ್ನೊಂದನೇ ಮನೆ ಓಡ್ತಾ ಇದ್ದಾಗ ಅಲ್ಲಿ ಏನೇ ದೋಷಗಳಿದ್ರು ಸಹಿತ ಅದು ಅವ್ರಿಗೆ ಎಫೆಕ್ಟ್ ಆಗಲ್ಲ, ಅವ್ರನ್ನ ಅದರಿಂದ ರಕ್ಷಣೆ ನೀಡ್ತಾ ಇರುತ್ತೆ. ಯಾವಾಗ ನಿಮ್ಮ ದಶೆ ದಶೆ ಬದಲಾಗುತ್ತೋ, ದಶೆ ಬದಲಾದಾಗ ಮನೆ ಬೇರೆ ಆಗುತ್ತೆ, ಗ್ರಹಗಳು ಬೇರೆ ಆಗ್ತವೆ. ಆ ಸಮಯದಲ್ಲಿ ಹೊಡೆತ ಕೊಡುತ್ತೆ. ಹಾಗಾಗಿ ಹೇಳೋದು, ಎರಡು ಬ್ಯಾಲೆನ್ಸ್ ಆಗಿ ಹೋಗ್ತಾ ಇರುತ್ತೆ. ಮನುಷ್ಯನಿಗೆ ಎಲ್ಲದೂ ಬೇಕು, ಸರಿಯಾಗಿದ್ದಾಗಲೇನೆ ಸರಿ ಮಾಡ್ಕೋಬೇಕು. ಕೈಯಲ್ಲಿ ಹಣ ಇದ್ದಾಗ ನಾವೆಲ್ಲ ಸರಿ ಮಾಡ್ಕೊಂಡಾಗ ಮಾತ್ರ ಮುಂದೆ ಚೆನ್ನಾಗಿರ್ತೀವಿ. ನಾಳೆ ಮಾಡ್ಕೊಳ್ಳೋದಕ್ಕೆ ಹಣನೂ ಇರೋದಿಲ್ಲ, ಮಾಡ್ಕೋಬೇಕಂದ್ರೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಬರುತ್ತೆ. ಯಾಕಂದ್ರೆ ಅದು ಮಾಡೋದಕ್ಕೆ ಕೊಡೋದಿಲ್ಲ. ಒಳ್ಳೆ ಸಮಯ ನಡೆದಾಗ್ಲೇನೆ ನಾವು ನಮ್ಮ ಮನೆಯ ದೋಷಗಳನ್ನ ಸರಿ ಮಾಡ್ಕೊಂಡ್ಬಿಡ್ಬೇಕು. ನಾವು ಆ ಆ ಕೆಟ್ಟ ಗಳಿಗೆ ಬರ್ಲಿ ಅಂತ ಕಾಯ್ತಾ ಕೂತ್ಕೋಬಾರ್ದು. ಆ ಕೆಟ್ಟ ಗಳಿಗೆಯ ದಾರಿ ಕಾಯ್ತಾ ಕೂತ್ಕೊಂಡ್ರೆ ಬಂದೇ ಬರುತ್ತೆ. ಅದನ್ನ ಅನುಭವಿಸಿದ್ಮೇಲೆ ಮಾಡ್ಕೋತೀನಿ ಅಂದ್ರೆ ನಿಮ್ಮ ನಿಮ್ಮ ಹಣೆ ಬರ. ಈ ವಾಸ್ತು ಅನ್ನುವಂಥದ್ದು, ವಾಸ್ತುವಿನ ಎಫೆಕ್ಟ್ ಅನ್ನುವಂಥದ್ದು ನಾಳೆನೂ ಆಗ್ಬೋದು, ನಾಡಿದ್ದು ಆಗ್ಬೋದು, ಒಂದ್ ವರ್ಷದ ನಂತರ ಆಗ್ಬೋದು, ಹತ್ತು ವರ್ಷದ ನಂತರ ಕೂಡ ಆಗ್ಬೋದು. ನೀವು ಕರ್ಸಿದೀರಾ, ತೋರ್ಸಿದೀರಾ, ನಾವು ತಿಳಿಸಿದೀವಿ, ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ನಾವು ಮಾಡಿದೀವಿ. ಅದನ್ನ ಸರಿಪಡಿಸ್ಕೊಂಡು ನಿಮ್ಮ ಮಕ್ಕಳಿಗೆ ಒಂದು ಒಳ್ಳೆಯ ಮನೆಯನ್ನ ನೀವು ಕೊಡಕ್ ಇಷ್ಟಪಡ್ತೀರಾ ಅಥವಾ ಆ ಕೆಟ್ಟ ಮನೆಯನ್ನೇ ನಿಮ್ಮ ಮಕ್ಕಳಿಗೆ ಉಡುಗೊರೆಯಾಗಿ ಕೊಟ್ಟು ಅವ್ರ ಜೀವನವನ್ನು ಹಾಳು ಮಾಡ್ತೀರಾ? ಅದು ನಿಮ್ಮ ಕೈಯಲ್ಲಿರುತ್ತೆ. ಯಾಕಂದ್ರೆ ಒಳ್ಳೆ ಸಮಯ ಬಂದಾಗ್ಲೇನೆ ನಾವು ಈ ತರ ಒಂದು ಶಾಸ್ತ್ರವನ್ನ ಕೇಳುವ ಮನಸ್ಥಿತಿ ನಮಗ್ ಬರುತ್ತೆ. ಅಟ್ಲೀಸ್ಟ್ ಆ ಸ್ಥಿತಿ ಮನಸ್ಥಿತಿ ಬಂದಿದೆ ಅಂದ್ರೆ ಅದರ ಸದುಪಯೋಗ ಪಡ್ಕೊಳ್ಳಿ. ನಿಮ್ಮ ಜಾ ನಿಮ್ಮ ತಂದೆ ತಾಯಿಯನ್ನ ಬಿಟ್ಟು ಇನ್ಯಾರು ಶ್ರೇಯಸ್ ಬಯಸ್ತಾರೆ ಅನ್ನೋದಾದ್ರೆ ಆ ಕೆಲವೇ ಜನರಲ್ಲಿ ನಾವು ಇರ್ತೀವಿ ಅನ್ನೋದನ್ನ ಮರಿಬೇಡಿ ಅನ್ನೋ ಮಾತನ್ನ ಹೇಳ್ತೀನಿ. ಇವತ್ತು ಪಿತೃದೋಷ, ಪಿತೃ ಕಾರ್ಯ, ಪಿತೃ ಮಾಸದ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಪಿತೃದೋಷ ಅನ್ನುವಂಥದ್ದು ಬರೀ ಜಾತಕದಲ್ಲ, ಒಂದು ಮನೆಯಿಂದ ಬರುತ್ತೆ ಅನ್ನೋದನ್ನು ಕೂಡ ಬಿಡಿಸಿ ಬಿಡಿಸಿ ಹೇಳಿದ್ದೀನಿ. ಇಷ್ಟ್ರ ಮೇಲೂ ನೀವು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಬರೀ ಪಿತೃಕಾರ್ಯನೇ ಮಾಡ್ತಾ ಇರ್ತೀನಿ, ನಾನು ಗೋಕರ್ಣಕ್ಕೆ ಹೋಗ್ತೀನಿ, ಇನ್ನೊಂದ್ ಕಡೆ ಹೋಗ್ತೀನಿ, ನಾನು ಹೋಗಿ ಆ ಐವತ್ತು ನಲವತ್ತು ಐವತ್ತು ಸಾವಿರ ಖರ್ಚು ಮಾಡಿ ನಾನು ಏನು ಪಿಂಡದಾನ ಪಿಂಡ ಬಿಡುವಂತ ಕಾರ್ಯಕ್ರಮಗಳನ್ನ ಮಾಡ್ಕೊಂಡೇ ಕಾಲ ಕಳಿತೀನಿ, ಅದರಿಂದನೇ ನನ್ನ ಪಿತೃಶಾಂತಿ ಆಗುತ್ತೆ ಅಂತ ನೀವು ಭಾವಿಸಿದ್ದೆ ಆದ್ರೆ ಅದರಿಂದ ನೀವು ನಿಮ್ಮ ಹಣ ಮತ್ತೆ ಸಮಯ ಎರಡನ್ನೂ ವ್ಯರ್ಥ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಮನೆಯನ್ನ ಸರಿ ಮಾಡ್ಕೊಳ್ಳಿ, ಪಿತೃದೋಷದಿಂದ ಹೊರಬನ್ನಿ. ಈ ಒಂದು ಪಿತೃಮಾಸದಲ್ಲಿ, ಪಿತೃಪಕ್ಷದಲ್ಲಿ, ಈ ಸರ್ವ ಪಿತೃಗಳ ಒಂದೇನು ಈ ಸೆಪ್ಟೆಂಬರ್ ತಿಂಗಳಲ್ಲಿ ಏಳರಿಂದ ಇಪ್ಪತ್ತೊಂದನೇ ತಾರೀಕು ತನಕ ಬರ್ತಾ ಇದೆಯೋ ಆ ಸಂದರ್ಭದಲ್ಲಿ ಪಿತೃ ಕಾರ್ಯವನ್ನ ಮಾಡ್ಕೊಳ್ಳಿ. ಅದಕ್ಕಿಂತ ಅದರ ಜೊತೆಗೆ ನಿಮ್ಮ ನೈಋತ್ಯವನ್ನ ಚೆಕ್ ಮಾಡ್ಕೊಳ್ಳಿ, ನೈಋತ್ಯ ಹೇಗಿದೆ ಅಂತ ಹೇಳಿ ಆ ನೈಋತ್ಯವನ್ನ ಸರಿ ಮಾಡ್ಕೊಂಡು ಪಿತೃ ಕಾರ್ಯ ಮಾಡಿ. ನಿಮ್ಮ ನಗಲಿದ ನಿಮ್ಮ ಪಿತೃಗಳಿಗೆ ಹೋಗಿ ತಲುಪಲಿ, ಅವರು ಆ ಪಿತೃಲೋಕದಲ್ಲಿ ಸಂತೋಷವಾಗಿರ್ಲಿ, ಅವರ ಆಶೀರ್ವಾದ ನಿಮ್ಮ ಮೇಲಿರ್ಲಿ. ಅದರಿಂದ ನೀವು ಸಾಕಷ್ಟು ಹಣಕಾಸಿನ ಅಭಿವೃದ್ಧಿಯನ್ನು ಹೊಂದಿ ಸಾಕಷ್ಟು ಬೆಳವಣಿಗೆಯನ್ನ ಕಾಣಿ ಅಂತ ಹೇಳ್ತಾ ಈ ವಿಡಿಯೋನ ಸಾಕಷ್ಟು ಜನರಿಗೆ ಹಂಚ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.